ಎಲ್ಲಿ ಹೋಗಿದ್ ಬಾಡಿಗೆ?
ನೀ ಎಲ್ಲಿ ಹೋಗಿದೆ?
ಎಲ್ಲಿ ಇಲ್ಲ, ಇವತ್ತು ಮುಂಜಾನದಲ್ಲಿ ಎತ್ತೆ ಬಿಟ್ಟದ ಗಾಡಿ.
ಗಂಟೆ ಹೊಡ್ಲಿದ್ವಿ.
ಏನೋ ಇಲ್ಲಿ ಇವತ್ತು.
ಹಾ, ಕಂತದ ಯಾವ ಮಾಡ್ತೇವ?
ಶಿವಾಯ ನಮಪ್ಪ.
ಶಿವನಮ್ಮ ಅಂದ್ರ ಹೆಂಗ? ಮಠದ ಗಾಡಿ ಹಚ್ಚು, ಎಲ್ಲಾರ ಹೋದ ಗಾಡಿ ಕಂತಾರ ಮುಡ್ತದಲ್ಲ ಐತದ.
ಮಡದ ಗಾಡಿ ಹಚ್ಚು ಹೆಂಗಂತ ಮುಡ್ತದ?
ಹೋಗ್ ಮತ್ತ್ ಹೋಯ್ತು.
ಎಂತದ ಕಸಕ್ ಹೋಗತ್ತೀರಿ?
ದಿನ ಪಾಸ್ ಆದ್ರ ಎಷ್ಟಾಯ್ತು?
ಬಾಡಿಗೆ ನಿಲ್ಲತ್ತೀರಿ, ಸುಮ್ ಹೋಗೋಣ ಬರ್ತೀರಿ, ಹ್ಯಾಂಗೋ ಬಾಡಿಗೆ ನಿಲ್ಲತ್ತೀರಿ.
ಇದು ನೋಡಕತ್ತಿ ಏನೋ ಹೋಗೋಣ ಬರ್ತೇವಲ್ಲ.
ಹ್ಞೂ, ಮತ್ತ ದಿನ ಹೋಗಂಗ್ ಹೋಗ್ತಾವ, ಬರಂಗ್ ಬರ್ತಾವ, ಇಲ್ಲಿ ಹತ್ತಿರಿ. ಆ ಮಲ್ಲುನು ಅದೇ ಆತಾನ, ನೀನು ಅದೇ ಐತಿ.
ಮಲ್ಲೊಂದ್ ನಡೀತದಪ್ಪ, ಒಂದ್ ಹಿಂದ್ ರೊಕ್ಕವ.
ನಮ್ ನಮ್ದು ಗಾಡಿ ನಿಂತಿಲ್ಲ ಇವತ್ತ.
ನೀವು ಒಂದ್ ಎಲ್ಲಾರ ಸಂಡೆ ಹೊಡೆದ್ ಬರ್ತೇವ.
ಎಲ್ಲಿ ಹೊಡಿಲಿ? ಟೆಂಪೋದ ನಂದು, ನಿಮ್ಮ ಸಣ್ಣ ಗಾಡಿದ.
ಸಣ್ಣ ಗಾಡಿ 20 ಗಾಡಿ ಅವ ಇಲ್ಲಿ.
ಹಾ.
ಎಲ್ಲಿ ಬರ್ತಾವ?
ಹಾ, ಅವನು ಹೋಗ್ತಾ, ನೀನು ಹೋಗ್ತೀರಿ.
ಏ ಮಲ್ಲು, ನೀನೇ ಮಾತಾಡೋ ಅವನಿಗೆ, ನಾ ಮಾತಾಡೋ ಕೇಳ್ಸಲಾಗ್ಯದ.
ನಿಮ್ಮ ದಾಂಡಿಗೆ ಅದ ನಡೀತದ.
ಏನು?
ಗಾಡಿ ನಾನು ಇರೋದೇ ಮೂರೇ ಚಾಕ ಒಣ.
ನಮಗೆ ಎಸವ.
ನಿನ್ನ ಬಗ್ಗೆ ನೋಡ್ ತಳಗ.
ಕಾಣ್ತದ್ರಿ.
ಹ್ಯಾಂಗ್ ಮಾಡೋದು ನೋಡವ, ಇಟ್ಟ ಗಾಡಿ ಅದ, ಅಡ್ಡ ಬಿದ್ರ 100, ಚಿಟ್ಟ ಬಿದ್ರ 100, ಡಬ್ಬ ಬಿದ್ರ 100, ಬೇಕಾದಂಗ ಬಾಡಿಗೆ ಬರ್ತಾವ.
ಏಯ್.
ನೀ ಅವನಿಗೇನ್ ಅಂಜಿಕೆ ಅದ?
ಹಾ. ಹಾ.
ಏನು ಮರ,
ಗಾಡಿ ಸಣ್ಣದ್ರಿ ನಂದು.
ಅವ್ನ್ ಮೂರೇ ಹೋತಾನ, ನೀ ನಾಲ್ಕು ಹೋತಾನ, ಹ್ಯಾಂಗ್ ಮಾಡ್ತೇವ್?
ಅವನ್ ಏನ್ ಕೇಳ್ತಿ? ಹಾ ಹಾ, ಮತ್ತ ತಿಳಿಯಲ್ಲ ನಿನಗ?
ಎಟ್ ಸಣ್ಣದ ಬಾಡಿಗೆ ಹೊಡಿತಾನ. ಲೋಕಲ್ ಬಾಡಿಗೆ.
ಅವ ಹೇಳಂತೇವ್ ನೋಡಿ, ಅವನಿಗೆ ಕಮ್ ಬಿದ್ದಿಲ್ಲ, ಸುಮ್ಮ ಅಲ್ಲಗತ್ತನವ ನಿನಗ.
ಹಾ.
ಮೂರ್ ಚಾಕಿ ಮೇಲೆ ಹೊಡಿಬೇಕಲ್ರಿ ನಾ.
ಮೂರ್ ಚಾಕ್ ಅಂದ್ರ ಏನ್ ತಿಳಿದಿದಿ?
ಮೂರ್ ಚಾಕಿನ ಗಾಡಿ ಅದ, ಮ್ಯಾಲ ಹೋದ್ರ ಶಂಬರು, ತಳಗ್ ಹೋದ್ರ ಶಂಬರು.
ಮೂರ್ ಮೇಲೆ ಹೊಡಿಬೇಕಲ್ಲ ನಾ.
ಮತ್ ಮೂರ್ ಮೇಲೆ ಇನ್ನೊಂದ್ ಹತ್ತು ಹೋದ್ರ ಮಗ್ಗಲ್ ಸೈಡ ಬರೋಬರಿ ಆಗ್ತದ.
ನಾಷ್ಟಾ ಮಾಡ್ಸದ್ ನೋಡ್ರಿ, ನಂದು ಗಾಡಿ ತಳ ನಿಂತದ.
ಚಂತನ ಬಂದ್ ಕೇಳ್ದ ನಾಷ್ಟಾ ಮಾಡು, ಇದು ಮಾಡು, ಒಂದಿನ ನೀ ಮಾಡಿಸು ಹೊಳಿ ಹೋಗಿ.
ಎಲ್ಲ ನನ್ ಬಾಡಿಗೆ ಬರ್ಲಿ, ಬಾಡಿಗೆ ಬಂದ ಬಳಕ ಮಾಡಿಸ್ತಲ್ಲ.
ಆ ನಿನಗ್ ವರ್ಷಗಟ್ಲೆ ಬಾಡಿಗೆ ಬಂದಿಲ್ಲ ಅಂದ್ರೆ ನಾವೇನ್ ಮಾಡೋಣ?
ಅಲ್ಲ, ನಾ ಸಂತೆ ನಿಂದಿರ್ಸಿನ ಹೋಣ, ಹಿಂಗ್ಯಾಕ್ ಮಾಡಕತ್ತೀರಿ?
ಇವತ್ತರ ಬಾಡಿಗೆ ಯಾರಿಗಿಲ್ಲ. ಯಾರ್ ಫಸ್ಟ್ ಬಾಡಿಗೆ ಬರ್ತದ ಅವ್ರ ಚಾರ್ ಕೊಡ್ಸಿರಿ, ನಾಷ್ಟಾರ್ ಮಾಡ್ತೀರಿ.
ಹಾ ಹಾ ಹಾ.
ಇಪ್ಪ ಟಮ್ ಟಮ್ಗಳು ನಿಂತಾವಲ್ಲ ಇಲ್ಲಿ.
ಇದು ನಿಂತಾವಣ ಸಿಮೆಂಟ್ ಒಯ್ತಾರೇನ್ ಕೇಳೋರು.
ಒಂದ್ ಯಾವ್ದಾರ ಸಸ್ತಾದ ಹೊಡ್ಕೊಂಡ್ ಹೋಗಾನು. ಎಲ್ಲಿ ತುಟ್ಟಿ ಹೇಳ್ಕೊತ ಕೊಂಡಿರ್ತಾರಪ್ಪ ಗಾಡಿಗಳು, ಕೇಳನ್ ನಡಿ ನೋಡ.
ಎಲ್ಲ ಹೋದವ?
ಎಲ್ಲ ಹೋದ್ರಿ?
ಏ ಅಣ್ಣ, ಗಾಡಿ ಬೇಕಾಗ್ಯದ ನಮ್ಗ.
ಏನ್ ಒಯ್ಯದ?
ಸಿಮೆಂಟ ಸಿಮೆಂಟ.
ಏ ಚೀಲ?
120 ಚೀಲ.
ದೊಡ್ಡ ಬೇಕು, ಸಣ್ಣ ಬೇಕು?
ಏನ ಮಾರಾಯ, ನಿನ್ ಗಾಡ್ಯಾಗ ಎಟ್ ಹಿಡಿಸ್ತಾವ?
15 ಚೀಲ.
ಮತ್ತ ಅಟ್ಟೆ ಒಯ್ಯದ.
ಹಾ,
ಎಟ್ಟು ಅಣ್ಣ ಬಾಡಿಗೆ ಲೋಕಲ?
300 ರೂಪಾಯಿ.
ಏನ್ಸೆ ನಾ ಒಂದ್ 50 ರೂಪಾಯಿ ಹಾಕಿದ್ರ ಒಂದ್ ಕಟ್ಟ ಜೋಳ ಬರ್ತಾವ ನೋಡು.
ಹ್ಮ್.
ನೋಡೋಣ ಹೆಂಗ್ ಹೇಳ್ತಾರೆ.
ಕಡೆ ಲಾಸ್ಟ್ ಒಂದ್ 50 ರೂಪಾಯಿ ಕಡಿಮೆ ಕೊಡು, ಅಡಿಸ್ ಕೊಡು.
ಆಗಲ್ಲ, 150 ರೂಪಾಯಿ ಕೊಡ್ತಾವ, ಬರ್ತಿದ್ರ ಬಾ, ಇಲ್ಲ ಬಿಡು.
ಮತ್ ಕಡೆ 200 ರೂಪಾಯಿ ಕೊಡುವ ಮಾರಾಯ, ಹೋಮ್.
ತುಂಬ್ದಾವ ಗಾಡಿಗಳ ಕಡೆ ನೋಡು ಎಟ್ ನಿಂತಾವ.
200 ಕೊಡಲ್ಲ.
ಏ ನೀ ಬರ್ತೀಯ ನೋಣ?
ನಾನು ಬರ್ತೇನೆ, ದೊಡ್ಡದ ನಮ್ ಗಾಡಿ.
ಏನು ಗಾಡಿ ದಾಡಿಗೆ ಅದ?
ದೊಡ್ಡದ್ರಿ ಗಾಡಿ. ಹಾ, ಮತ್ತೆ ಗಾಡಿ.
ಮತ್ತ ಅವಚ್ಚಿ ಕಡೆ ಒಂದ್ ಅಗಲ್ ಇರ್ಬೇಕು.
ಒಂದು ಉದ್ದದ್ರಿ.
ಯಾರ್ ಬರ್ತೀರಿ ಬರ್ರಿ, 150 ರೂಪಾಯಿ ಕೊಡ್ತಾ ನೋಡು.
ನೀವತ್ತು ಯಾವ ಮಾಡ್ತೀವ ನಾವಲೇ?
ಏ ಅಣ್ಣ, 150 ರೂಪಾಯಿ ಕೊಡ್ತಾ ನೋಡು, ಬರ್ತಿದ್ರ ಬರ್ರಿ, ಇಲ್ಲಾಂದ್ರ ಬಿಡ್ರಿ.
ಇಲ್ಲ ಅಣ್ಣ, ದೋನ್ಸೆ ಕೊಡು ದೋನ್ಸೆ.
ಹಾ, ಅವ್ರಿಗೆ ಯಾಕೆ ದೋನ್ಸೆ ಕೊಡ್ತೀಯ? ನಿಮ್ ಮುಂದ್ 100 ರೂಪಾಯಿದಾಗ ಹೋಗ್ತಾರ.
100 ರೂಪಾಯಿದಾಗ ಸಿಗ್ತಾವ ನಡಿ ಗಾಡಿಗಳು ಯಾವ ಮನಗಂಡ, ಇವ್ರಿಗೆ ಯಾಕೆ ಕೇಳೋದು?
ಹಾ, ನಡಿ ಹೋಗಮ್ಮ ಕಡೆ.
ಆಕಲ್ ಸಾಲಿ ಕೆಲಸ ನಡೆದಿಲ್ಲ, ಮೇಸ್ತ್ರಿ ಏನವ. ಹೊಳ್ಳಿ ಬರ್ತಾನವ. ದೋನ್ಸೆ ತಳ ಯಾರು ಹೋಗ್ಬೇಡ್ರ, ನಾ ಈಗ ಹೇಳ್ತೀನಿ ನಿಮಗ.
ಬರ್ರಿ, ನಾವ್ ಹೊಳ್ಳಿ ಬರ್ತಾರಲ್ಲ.
ಬರ್ತಾನ ಹೇಳವ, ಬರ್ತಾನ. ದೋನ್ಸೆ ತಳ ಯಾರು ಹೋಗ್ಬೇಡ್ರಿ.
ಎಲ್ಯಾವ ಗಾಡಿಗಳು ಇಲ್ಲಿ?
ಇಲ್ಲ ಅಣ್ಣ, ಮುಂಜಾನೆ ನಿಂತೀವಿ ಇಲ್ಲಿ ಗಾಡಿ.
ಏನ್ ಏನ್ ಹುಚ್ಚಿದ್ಯಾವ? ಅವರೇ ಒಯ್ತಿದ್ದೇವ ಇಲ್ಲ ಗಾಡಿಗಳು.
ಇಲ್ಲ ಅಣ್ಣ, ಅವ್ರಿಗೆ ಒಂದ್ ಪನ್ನಾಸ್ ಕುಡ್ಲಿಕ್ ಬರ್ತೀನಿ ನಡಿ, ಆ ಕಡೆ ಹೋಗಮ್.
ಏನಿನ ಸುಮ್ಮನೆ 100 ರೂಪಾಯಿದಾಗ ಗಾಡಿ ಸಿಗ್ತಾವಂದಿ, ಮತ್ತ ಅವ್ರ ಬಲ್ಲಿ ಹೋಗ್ಬೇಕೀಗ.
ಇದ್ದು ಇಲ್ಲಿ ಮುಂಜಾನೆ ಇದ್ದು. ಮತ್ತ ಅವ್ರ ಬಟ್ಟೆ ಬಾ ಹೋಗಮ್.
ಏನ್ ಹುಚ್ಚಿದ್ಯಾವ?
ಹೊಡಿಬೇಡ ಮೊದ್ಲೇ ತಿರುಗಾಡ.
ಏನ್ ಹುಚ್ಚಿದ್ದಿ? ಇವನಿಗೆ ಕೇಳನ್ ನಡಿವ.
ನಿನ್ ನಡಿ ಅಣ್ಣ, ಯಾಕೆ ತೋತಾನೆ ಯಾರಿಗೂ.
ಏ ಅಣ್ಣ, ನಿನಗೆ 250 ರೂಪಾಯಿ ಕೊಡ್ತಾ ನಡಿ.
ಹೇಳ್ರಿ.
ಸಿಮೆಂಟ್ ಒಯ್ದು ಹೋಗ್ಯದ ಹಚ್ಚಿಲ್ಲ.
ಅಡಿಸರಿ.
ಹಾ,
ಅಡಿಸೆಗೆ ಹೆಂಗ್ ಪಡ್ತಾರ ಆತದ್ರಿ?
ಅಡಿಸಕ್ ಪಡ್ತಾರ ಆಗಲ್ಲ. ಅಲ್ಲಿ ಸಣ್ಣ ಗಾಡಿ ಇಲ್ಲ, ಟಮ್ ಟಮ್ದ ಒಂದ್ ದೀಡ್ಸಕ್ ಬರ್ತಾಲಗತಾನ.
ಏ, ಇಲ್ರಿ, ಆಗಲ್ರಿ ನಮಗ.
ನಮ್ ದೊಡ್ಡ ಗಾಡಿ ಅವು ಬರ್ತಾರ, ಆಗಲ್ಲ, 300 ರೂಪಾಯಿ ಬರ್ತಾವ.
ದೊಡ್ಡ ಗಾಡಿ ಅವ್ರ ನಮಗ.
ದೊಡ್ಡದಲ್ಲಕ್ಕೆ ನಾಟದ ಅಡಿಗೆ ಅದ.
ಟಾಟಾ ಐಸಿ ಅದು ಮೂರ್ ಚಾಕಿಂದ.
ಮೂರ್ ಚಾಕಿಂದಿದ್ರೆ ನಿನ್ ಗಾಡಿ ಏನ್ ಮಾತಾಡ್ತದ ಏನು?
ಆಗಲ್ಲ ಆಗಲ್ರಿ ನಮ್ ಕೈಲಿ.
ಆಗಲ್ಲ ಆಗಲ್ಲ, ಬಾಡಿ ಬರ್ತಾ ಇಲ್ಲ.
ನೋಡ್ ಬಾ, ದೀಡ್ಸಿ ಅವ ದೀಡ್ಸಿ ಅಂದ ನೋಡು.
ದೀಡ್ಸೆ ಆದ್ರ ಅವನಿಗೆ ಒಯ್.
ಏ ಅಣ್ಣ ಬರ್ತಿಲ್ಲ ಹೇಳೋ ನೀ.
ಆಗಲ್ರಿ, 300 ಕೆಳಗ ಆಗಲ್ರಿ ನಮ್ಗ.
ನೋಡು, ಏನೋ ಒಂದ್ 20 ರೂಪಾಯಿ ಹೆಚ್ಚಿಗೆ ಕೊಡ್ತಾ ನೋಡು.
ಏ ಆಗಲ್ರಿಪ್ಪ, ಪಡ್ತಾರ ಆಗಲ್ರಿ.
ಚಾ ಚೂಡ ಮಾಡಾಕತ್ತಿ, ಏನೋ ಒಂದ್ 20 ರೂಪಾಯಿ ಕೊಡ್ತಾ.
ಹ್ಯಾಂಗ್ ಪಡ್ತಾರ ಆತದ್ರಿ ನೀವು?
ಬರ್ಲಾ?
ಬರ್ಲ್ ಬರ್ಲ್ರಿ, ಮತ್ತೆ ಯಾವ ಯಾರ್ದಾರ ಇತ್ತಾವ ಮೂರ್ ಸೆಕೆಂಡ್ ಇತ್ತಾವ ನೋಡ್ರಿ ಅಲ್ಲಿ ಹೋಗಿ.
ಅವ್ ಮೂರ್ ಸೆಕೆಂಡ್ ಒಯ್, 3 ಸೆಕೆಂಡ್ ಬರ್ತಾವ.
ಏ ಅವ ದೀಡ್ಸಕ್ ಬರ್ತಾ ಅಂದಾನ.
ಹೋಯ್ರಿ ಅದೇ.
ಒಯ್ ಒಯ್ ಒಯ್ರಿ, ಅದೇ ಒಯ್ರಿ, ನಮಗ್ ಬರ್ಲ.
ಅದು ಸಣ್ಣದಾತದ ಗಾಡಿ, ಅಲ್ಲಿ ಗಾಡಿ ಜರ ಏರಲ್ಲ ಅಲ್ಲಿ ಗಾಡಿ.
ಅದ್ರ ಸಂಬಂಧ ನಿಮ್ಗೆ ಹೇಳ್ದಲ್ರಿ 300 ಕೊಡು ಅಂತ ಹೇಳಿ.
ಅವನಿಗೆ ಒಯ್ಯತಿ.
ಮತ್ತ ಅವನಿಗೆ ರೀ.
ಅವನಿಗೆ ತಗೊಂಡವ್ರಿ.
ಆಗಳನೆ ಒಯ್ತಿದೇವಲ್ಲ.
ನಡಿ.
ಯಾ, ನೀ ಹೊಡಿಬ್ಯಾಡ, ನಾ ಕೆಲ್ಸ ಬಿಟ್ಟು ಹೋದ್ ನೋಡ್ ಮನಿಗೆ.
ನೀ ಏನ್ ಹುಚ್ಚಿದ್ಯೋ? ಆಗಾಳೆ ಹೋಯ್ತಿದೇವಲ್ಲ ಗಾಡಿ, ಅಲ್ಲಿ ಗಾಡಿಗಳು ಸಿಗ್ತಾವ ಅಂದ ನನಗ್ ಸುಳ್ಳು ಹೇಳಿ ಒಯ್ದಿ.
ಕೆಲ್ಸ ಬಿಟ್ಟು ಹೋದ್ ನೋಡ್ ನಾ ಮನಿಗೆ ಅಂದ.
ಹೋಗ್ಬೇಡ, ಮೊದಲೇ ಮೇಸ್ತ್ರಿ ಹಾಕ ಹೊಡ್ಲಿಕತ್ತಾನ, ಲೇಬರ್ಗಳು ಸಿಗಲ್ಲಾಗ್ಯಾವ.
ಇದೇ ಖುಷಿಯಾಗ ಒಂದ್ ಕುಲ್ಪಿ ತಿನ್ನಿಸ್ ನೋಡಮ್ಮ ಅಲ್ಲಿ.
ಕುಲ್ಪಿತೈತಿ.
ಹಾ.
ಎಲ್ಲಿ ಹೋಗಾನು?
ಅಲ್ಲಿ ಬಡ್ಡು ಬಲ್ಲಿ.
ಹೊಂಟದನ್ ಬಲ್ಲಿ ಏನೇನ್ ಸಿಗ್ತಾವ ಅಲ್ಲಿ?
ಹಾ, ಬಾ. ಕುಲ್ಪಿ ಅದು ಏನೇನ ಸಿಗ್ತಾವಪ್ಪ ಅಲ್ಲಿ.
ನಡಿ ನೋಡೋಣ.
ಬಾ.
ನೀ ಹಂಗ ದಂಧ ಅದ್ ಬಿಟ್ಟು ಹೋತಾನ ಬೇಡ, ಮೊದಲೇ ಲೇಬರ್ಗಳಿಲ್ಲ.
ಇಲ್ಲ ಅಣ್ಣ.
ಮತ್ ನೀ ಹೊಡ್ಯಂಗೆ ಮಾಡ್ತೇವ ದಂಧಾನೆ. ಏ, ಏನ್ ಬೇಕೋ ಕುಲ್ಪಿ?
ಕುಲ್ಪಿ ಕುಲ್ಪಿ, ಹ್ಞೂ.
ಕುಲ್ಪಿ ಕೊಡ್ರಿ ಒಂದೆರಡು. ಏ ತೋರ ಯಪ್ಪ, ಇವು ಯಾವ ಹೊಸ ಬಂದಾವಲ್ಲ ಅಣ್ಣ?
ಇವು ಅಫ್ಜಲ್ಪುರ್ ಬಂದಾವ ಸೈಪಾನ್ ಕುಲ್ಪಿ.
ಚಲೋ ಇವು.
ತಿಂದ್ ನೋಡು, ತಿಂದ್ ಬಳಕ ರೊಕ್ಕ ಕೊಡು.
ಹಾ, ತಿನ್ನು ನೋಡೋಣ.
ತಿಂದ್ರ.
ಇವು ಬ್ಯಾರೆನೆ ಬಂದಾವ, ಚಲೋ ಇಲ್ಲಿ ನೋಡ್ ಹತ್ತದ.
ತಿಂದ್ ಬಳಕ ರೊಕ್ಕ ಕೊಡು.
ಯಪ್ಪ, ಏನ್ ಭಾರಿ ಅವ. ಏ ಭಾರಿ ಯಾವ್ದದ?
ಮಸ್ತ.
ಹಾ.
ಮೊದಲ್ ತರ್ತಿದ್ಯಲ್ಲ, ಅದಕ್ಕಿಂತ ಭಾರಿ ಯಾವ ನೋಡು.
ಹಾ. ಹಾ. ಹಾ, ಕಾಜು ಬಾದಾಮ್ ಎಲ್ಲ ಮಿಕ್ಸ್ ಅವ ನೋಡು ಒಳಗ.
ಯಾವ್ದಿದ್ ಕಂಪನಿ?
ಸೈಪಾನ್ ಕುಲ್ಪಿ ಅಫ್ಜಲ್ಪುರ್ದು.
ಏನ್ ಹರ್ಕತ್ತಿಲ್ಲ, ಚಲೋ ಅದ.
ಏ, ಏನ್ ಭಾರಿ ಅದ ಇದು.
ಇದು ಹೆಂಗದ?
ಇದು ಎಲ್ಲಾರ್ಕಿಂತ ಭಾರಿ ಅದ ಇದು.
ಹಾ.
ನಾನು ಕುಲ್ಪಿ ಕೊಡು ಒಡ್ಡ ಮಂದಿಗೆ.
ಏ ಬಾಮ್ರ, ಏಟ್ ಗೋಳ ಮಾಡ್ತೀರಿ ಬಾಮ್ರ?
ಏ ಒಟ್ಟು ಮಂದಿ ರೊಕ್ಕ ನಾ ಕೊಡ್ತಂತ.
ಏಸು ಏಸು ಏನದ ಏಸ?
ತೋರಿ ತೋರಿ. ಏ ಪಾರ್ ಕುಡ್ರಿ ಕುಡ್ರಿ ಒಟ್ಟು ಮಂದಿ.
ನೋಡ್ ನೋಡು ನೋಡು ಗಿರಾಕಿ.
ಏನು ಏಸು?
ರೊಕ್ಕದ ಎಲ್ಲ ಅಡ್ವಾನ್ಸ್ ಕೊಡ್ತೀವಿ.
ಹಾ, ಏ ಕೈಯಾಗಿಡ್ರಿ ಕೈಯಾಗಿಡ್ರಿ ಕೈಯಾಗಿಡ್ರಿ.
ದಾದಾ, ಏನ್ ಗದ್ದಲು ಊರಾನ್ ಪಾರ್ಗಳೆಲ್ಲ ನಿನ್ ಅಂಗಡಿಗೆ ಬಂದಾವಪ್ಪ. ಯಾವ್ದತ್ತ ಕಂಪನಿ ಇದು?
ಇದು ಸೈಪಾನ್ ಕುಲ್ಪಿ ಅಫ್ಜಲ್ಪುರ್ದು ಬಂದದ ಹೊಸದು.
ಯಪ್ಪ, ಇದು ಕಾರ್ಖಾನೆ ರೀ ಎಲ್ಲಿ ಅದ ಅಫ್ಜಲ್ಪುರದಾಗ?
ಇದು ನಮ್ ಸೈಪನ್ ಕುಲ್ಫಿ ರೀ, ಅಫ್ಜಲ್ಪುರ್ದು. ಪ್ಯೂರ್ ಕಾಜು ಬದಾಮ್ ಖವಾ ಏನ್ ಮಾಡ್ತೀವ್ರಿ. ಸ್ಪೆಷಲ್ ಕುಲ್ಫಿ ರೀ. ಒಂದ್ ಕುಲ್ಫಿ ನೀವು ತಿಂದಕ್ಕೆ ರೊಕ್ಕ ಕೊಡ್ರಿ. ನಮ್ ದಾದಾರ್ ಬಲ್ಲಿ 2 ದಿವ್ಸ 1000 ಕುಲ್ಫಿ ಮಾರ್ತಾರ ಇವ್ರು.
ನನಗೆ
ನೀವು ತಿಂದ ಒಯ್ರಿ, ಮನಿಗ್ ಒಯ್ದಕ್ಕೆ ಚಲೋ ಇದ್ದು ಅಂದ್ರೆ ರೊಕ್ಕ ತಂದ್ ಕೊಡ್ರಿ, ಚಲೋ ಇರ್ಲಿಕ್ಕಂದ್ರೆ ರೊಕ್ಕ ಕೊಡ್ಬಾಡ್ರಿ. ನಮ್ ದಾದಾಗಿ ನಾವು ಆಫರ್ ಕೊಡ್ತಿದ್ದೇವು. ಅದು ಚಲೋ ಇದ್ದಿಲ್ಲ ಅಂದ್ರೆ.
ಇಲ್ಲಿ
ಇದು ಕುಲ್ಫಿ ಅವಾರಿ, ಸ್ಪೆಷಲ್ ಕುಲ್ಫಿ ಅವಾರಿ. ನಮ್ಮ ಬಹಳ ದಿನದ 15 ವರ್ಷದಿಂದ ಕಂಪನಿ ಅವಾರಿ. ಇದು ಸ್ಪೆಷಲ್ ಅವಾರಿ, ಏಕ್ದಮ್ ಸ್ಟ್ಯಾಂಡರ್ಡ್ ಮಾಲ್ ಅದಾರಿ. ನೀವು ತಿಂದಕ್ಕೆ ನೋಡ್ರಿ, 2-3 ದಿನ ನೀವು ತಿಂದಿ ಆಮ್ಯಾಗ ನೀವು ಬಂದಕ್ಕೆ ದಾದಾರ್ ಬಲ್ಲಿ ಒಯ್ರಿ ಕುಲ್ಫಿ.
ಇಲ್ಲಿ ಇಲ್ಲಿ ಚಲೋ ಅವ್ರಿ ಕುಲ್ಫಿ. ಇವ್ನಿಗೆ ಒಬ್ನಿಗೆ ಕೇಳನೇನೋ.
ಅದೇ.
ಓ ಅಣ್ಣವ್ರ.
ಹಾ, ಹೇಳಪ್ಪ.
ನಡ್ರಿ ನೀವೇ ಒಂದ್ ಹಚ್ಚಿ ಇಲ್ಲಿ ಸಿಮೆಂಟ್ ಒಯ್ದು ಹೋಗ್ಯದ್ರಿ.
ಇಲ್ಲ, ಅಡಿಸಿದ್ರೆ ಬರ್ತೀನಿ ನೋಡು, ದೊಡ್ಡ ಗಾಡಿ ಆತದ ಅದಕ್ಕೆ.
ನಾ ಈ ಟಮ್ ಟಮ್ದವ 100 ರೂಪಾಯಿ ಹೇಳಕತ್ತಾನ.
ಇಲ್ಲ, ಅಡಿಸಿದ್ರೆ ದೊಡ್ಡ ಗಾಡಿ ಆತಲ್ಲ, ಹೆಂಗ್ ಮಾಡೋದು?
ನೋಡ, ಟಮ್ ಟಮ್ 100 ಹೇಳನಿಲ್ಲ.
ಹೇಳೋಣ, ಹಿನಾಗಿ ಹೇಳೋಣ.
ಅದೇ ಒಯ್ಯಾನು.
ಅಡಿಸಿದ್ರೆ ಅದೇ ಹೋಯ್ತಿರ ನಿಮ್ ಪಡ್ತಾರ ಆಯ್ತದ, ಅದೇ ಒಯ್ರಿ.
ನಿನ್ ಗಾಡಿ ಒಂದ್ಜರ ದೊಡ್ಡದಾಗ್ತದ, ಅಲ್ಲಿ ಕದ್ದಿ ಯಾರದ ಅಂತ ಹೇಳಿ.
ದೊಡ್ಡ ಅದಕ್ಕ ನಿಮ್ಗೆ ಅಡಿಸಿ ರೂಪಾಯಿ ಹೇಳೈತಿನ, ದೊಡ್ಡ ಗಾಡಿ ಆತಲ್ಲ ಅದಕ್ಕ.
ನಡಿ, ಅದೇ ದೋನ್ಶೆ ಕೊಡ್ತೇವು.
ಭಾಳ ಕಮ್ಮಿ ಆತಪ್ಪ, ಬೇಡ, ಭಾಳ ಕಮ್ಮಿ ಆತದ ಅದಕ್ಕೆ.
ನೋಡ ಹೆಂಗ್ ಮಾಡೋಣ.
ನೀನು ಹ್ಯಾಂಗ್ ಮಾಡ್ತಪ್ಪ?
ಬರ್ಲಿ ನೀ ಅಡಿಸಿ ತೆಳಗ.
ಏ, ಅಡಿಸ್ತಾಳ ಒಟ್ಟು ಬರೋದಾಗಲ್ಲ, ದೊಡ್ಡ ಗಾಡಿ ಆತದಲ್ಲ ಅದಕ್ಕೆ.
ದೊಡ್ಡ ಗಾಡಿ ಇದ್ರಿ ಇಲ್ಲೇ ಇಟ್ಕೊಂಡ್ ಕೊಡ್ರು. ನಡಿವಾ, ಟಮ್ ಟಮ್ ಕೇಳೋಣ.
ನಡಿ ಅಣ್ಣ, ನಡಿ ಆ ಕಡೆ.
ಏ ಅಣ್ಣ, ಒಂದ್ ಹಚ್ಚಿ ಇಲ್ಲಿ ಸಿಮೆಂಟ್ ಅದ, ಒಯ್ದು ಒಗದ್ ಬರಾಕತ್ ನಡಿ.
ಎಷ್ಟು ಕೊಡ್ತಿ?
ಅದೇ ಆ ಗಾಡಿ ಹಚ್ಚಿ ಕಡೆ ಗಾಡಿ 100 ರೂಪಾಯಿ ಹೇಳಕತ್ತಾನಲ್ಲ, ಅದೇ 100 ರೂಪಾಯಿ ನಿಂತು ಒಯ್ದು ಒಗದ್ ಬಾ.
ದೋನ್ಸೆ ಕೊಡು, ದೋನ್ಸೆ.
ಹಾ, ದೋನ್ಶೆ ಆಗಲ್ಲ.
50 ರೂಪಾಯಿ ಹೇಳಕತ್ತಾರಣ್ಣ, ದೋನ್ಶಿ ಎಲ್ಲಿ ಆಗ್ತದ?
ಅದೇ ಶಂಬಾರು 50 ಅಲ್ಲಕತ್ತಾರ ಕಡೆ, 100 ರೂಪಾಯಿ ತೋ ಒಯ್ದು ಒಗದ್ ಬಾ.
ನಡಿ.
100 ರೂಪಾಯಿ ಹಂಗ ಹೋಣ.
ನೋಡಪ್ಪ, 100 ರೂಪಾಯಿ ಕೊಡ್ತೇವು, ಒಯ್ದು ಒಗದ್ ಬರ್ತಿದ್ರು ಒಗದ್ ಬಾ, ಇಲ್ಲಾಂದ್ರ ಅವನ್ ಗಾಡಿ ಒಯ್ತೇವು.
150 ಕೊಡು, 150 ಕೊಡು ಕಡಿಗೆ.
ಏ, ದೀಡ್ಸೇನು ಆಗಲ್ಲ ನಮ್ಗ.
ಗಾಡಿಗೆ ಮನುಷ್ಯ ನೋಡ್ರೆ ಕೊಡು ಕಡಿಗೆ.
ಏನಿಲ್ಲ, 100 ಕೊಡ್ತೇವ್ ನೋಡ್, ಬರ್ತೇನೆ ಇಲ್ಲಿ ಹೇಳು.
ಆಯ್ತಡಿ, ಬರ್ತೀನಿ ನಡಿ. ಮತ್ತೆ ಏನ್ ಮಾಡೋದು?
ನಡಿ ಮತ್ತ, ನಡಿ ಕೊಡ್ರೋ ಗಾಡ್ಯಾಗ.
ಮೂರು ಮಂದಿ ಇಲ್ಲಿ.
ಏಯ್, ನೀ ಹಿಂದೆ ನಿಂದ್ರ.
ಹಿಂದಿಂದ್ರಲ್ಲ ಅಣ್ಣ.
ಹಿಂದ್ ನಿಂದ್ರಿ.
ಐ ಸಣ್ಣ ಪಾರ ಹಿಂದ ಹೋಗೋಣಿ, ಹಿಂದ ಹೋಗು.
ಏ, ಹಿಂದ್ ನಿಂದ್ರ, ಹಿಂದ್ ನಿಂದ್ರ.
ಉದ್ದ ಅಣ್ಣ ಹಿಂದ.
ಗಾಡಿ ಕಿತ್ತ ನೋಡ, ಕಂಡಪಟ್ಟಿ ಹೋಗ್ತೈತಿ ನೀನೇ.
ಸುಮ್ ಕೂದ್ರು ಮರೆ, ಡ್ರೈವರ್ ನಾಯ ನೀ.
ಇರ್ಲಾಗ ನಡಿ ಅವ ಮಾರ, ನೀನೇ ಡ್ರೈವರ್ ಐತಿ.
ಏನ್ ಇಲ್ಲೇ ತೊಂದಿ ಸಿಮೆಂಟ?
ಇಲ್ಲೇ ತೊಂದಿಲ್ಲ ಅವ ಮಾರ, ಏನ ತೋಳದ.
ಏನು ಮರೆ ನೀ ಎಲ್ಲ ಸಿಮೆಂಟ್ ಗಿಮೆಂಟ್ ಮುಗಿಸ್ಯಾರ ಬರ್ಬೇಕಿಲ್ಲ.
ಮುಗಿಸ್ಲಿಕ್ಕೇನ ಅದೇನ ವಜ್ಜೆ ಒತ್ತಲ, ಅದು ರೊಕ್ಕ ಕೊಡೋದ, ಚೀಟಿ ಪೌತಿ ಹರಿತಾರ, ತೊಂದ್ ಹೋಗದ.
ಇಳಿ ಇಳಿ ಮತ್ತ.
ನಡಿ ನಡಿ.
ಏನ್ ನುಂಗಸತಿ ಇಲ್ಲಿದೆ?
ಏಯ್ ಬಾರ ಮಾರಾಯ, ಸಿಗಿ ಬಿದ್ದಿ ನೋಡು, ಏನ್ ಜಗ್ಗಿ ಹೋಗಿ ಐತಿ, ಕಂಡಾಬಿಟ್ಟಿ ಅಗಲಿ ಅಗಲಿ ಐತಿ, ಬಾಗಲಿಗೆ ತಗಲ ಬಾ, ಏನ್ ಜಗ್ಲಿ
ಸುಮ್ ಕುಂದ್ರು ಮರ ನೀ.
ಹಿರಿದ್ ಹೋಗಿಬೇಕಾತ ನೋಡ್ ನಿನಗ. ತುಂಬಾರ ಮಾರಾಯ, ದಾಂಡಿಗೆ ಚಸ್ಮಾ ಹಾಕೊಂಡು ಗಾಡಿ ಸಣ್ಣದಾಗ್ಯದ, ಮನುಷ್ಯರ ದಾಂಡಿಗೆ ಐತಿ ಹೆಂಗ.
ಡಬ್ಬಿಗಿನ ಕೆಡವಿಲ್ಲ ನನಗ.
ಯಾಕೋ ಏನ್ ಮಾಡತ್ತೀಯ?
ಸುಮ್ ಕೂತಿ ನೋಡ್ರಿ.
ಸಿಮಿಟಿ ಲೆಕ್ಕ ತಗೊಂಡಿ?
ಇಲ್ರಿ.
ಇಲ್ಲ, ಎದಕ್ ಬಂದಿದೀನಿ? ಹಾ, ಎದಕ್ ನಾ ಇಟ್ಕೊಂಡಿದ ನೀ ಇಟ್ಕೊಟ್ಟು ಈ ತರ ಅಲ್ಲಿ ಅದು ಲೋಡ್ ಗಾಡಿ ಹೊಂಟದ, ಅದ್ ಲೆಕ್ಕ ತಗೊಬಿಟ್ಟು ಅದು ಬರ್ದು ನೋಡು ಎಷ್ಟಾಗ್ಯದ.
ಇಲ್ರಿ.
ಲೆಕ್ಕ ತೋತೇನ್ರಿ. ನಾ ಏನ್ ನಿಮ್ಗೆ ಇಟ್ಕೊಂಡಿಲ್ರಿ, ನೀವೇ ನನ್ಗೆ ಇಟ್ಕೊಂಡ್ರಿ. ನೀವ್ ಹೇಳ್ದಂಗ ಮಾಡ್ತೇನ್ರಿ.
ಏನ್ ಮಾಡೋದು?
ಲೆಕ್ಕಪತ್ರ ರೀ, ಲೆಕ್ಕಪತ್ರ.
ನನಗೆ ಇಟ್ಕೋಬೇಕಂತ ಮಾಡಿದಿ?
ಏ ಇಲ್ಲ ಇಲ್ರಿ, ಹಂಗ್ಯಾಂಗ್ರಿ, ನೀವ್ ಮಾಲಕ್ ಇದ್ರಿ. ಆಯ್ತ್ರಿ, ನಾ ಲೆಕ್ಕ ತೋಡ್ರಿ.
ಹಾ, ಲೆಕ್ಕ ತಗೋದು.
ಆಯ್ತಾಯ್ತ್ರಿ.
ಇವು ಗಾಡಿ ಹೊಂಟದ ಮುಂದೆ ಒಂದು ವ್ಯವಹಾರ ಇಲ್ಲ, ಒಂದು ಲೆಕ್ಕ ಇಲ್ಲ, ಒಂದು ಪತ್ರ ಇಲ್ಲ. ಹ್ಞೂ ಮಾಡಿ ನಮ್ಗೆ ಹತ್ತಿರ್ತಾವ, ಬಂದ್ ಬಂದ ಲೆಕ್ಕ ತಗೊಂಡು ಸೈಡ ತಿರ್ಗಾಡ್ಕೋತ ದಂಧ ಮಾಡ್ತಾರ ದಂಧಾರು.
ಮಾಲಕ್ರ, ಎಲ್ಲ ಲೆಕ್ಕ ಸುದ್ದಾಗ್ಯದ ನೋಡ್ರಿ.
ಎಲ್ಲ ಲೆಕ್ಕ ತಗೊಂಡಿ?
ಹಾ, ಎಲ್ಲ ಲೆಕ್ಕ ತೊಂದ್ರಿ.
ಹಾ, ನೋಡ ನೋಡ, ಗಿರಾಕ್ ಬರ್ತಾವ, ಜರಕೊಂಡ್ರ ಹಾಕತ್ತಾನ ಕೈ ಕಡೆ ಎಲ್ಲಿ ಹೋಗಬೇಡ.
ಯಾಕಲ್ ಯಾಕಲ್ರಿ, ಚಾ ತರಸ್ರಿ ಏನ್ರಿ?
ಚಾ ಬೇಡ, ಒಂದ್ ಮೂರ್ ತೊಗರಿ ಏನಿದೆ ತಗೊಂಡ್ ಬಾ.
ಬ್ಯಾಡ್ರಿ, ಹಿಂಗ್ಯಾಕ್ರಿ, ಚಾ ಬ್ಯಾಡ ಬಿಡ್ರಿ ಹಂಗಿದ್ರ.
ಹಾ, ಬ್ಯಾಡ ಬಿಡು.
ಚಾ ಬ್ಯಾಡ್ರಿ.
ಹಾ.
ನಮಸ್ಕಾರ ರೀ ಮಾಲಕರ.
ನಮಸ್ಕಾರಪ್ಪ, ನಮಸ್ಕಾರ. ಏನ್ ಬೇಕಪ್ಪ?
ಒಂದ್ ಒಂಬಾಣೆ ಪಾಕೆಟ, 1 ಕಿಲೋ ಸಕ್ಕರೆ ಕೊಡ್ರಿ.
ಹಾ, ಒಂಬತ್ತು ಪ್ಯಾಕೆಟ್ ಐತ್ರಿ.
ಹಾ, ಉಂಬಾಣ ಪ್ಯಾಕೆಟ್ ಐತಿರಿ? ಇದು ಸಿಮೆಂಟ್ ಅಂಗಡಿ ಅದು, ಹೌದು ನೋಡ್ರಿ.
ಮತ್ ಏನ್ ಬೇಕತ್ತೀರಲ್ರಿ, ಸಿಮೆಂಟ್ ಅಂಗಡಿ ಅದ, ಸಿಮೆಂಟಿಗೆ ಬಂದಿರ್ತಾರ್ರಿ.
ಏ, ಆ ಸಿಮೆಂಟ್ ಯಾವ್ಯಾವ ಕಂಪ್ನಿ ಅದ ನೋಡಿ ಕೊಡಪ್ಪ ಅವ್ರಿಗೆ. ಚಲೋ ಗಿರಾಕಿವ, ಎಷ್ಟು ಹತ್ತು ತಗೊಂಡು ಲೆಕ್ಕ ಮಾಡ್ಕೊಂಡು ಅವ್ರಿಗೆ ಕೊಟ್ಬಿಡು.
ಯಾಕಾದ್ರಿ ಮಲಕ್ರ?
ಹಾ, ರೊಕ್ಕ ಉದುರಿ ಕೊಡಬೇಡ, ಹೋಗಿ ತಗೊಂಡು ಕೊಡು.
ಸರಿ ಕಣ. ಆಯ್ತಾಯ್ತು.
ಸರ ಯಾವ್ದದ್ರಿ ಸಿಮೆಂಟ?
ನಮ್ಮಲ್ಲಿ ACC cement ಅದ್ರಿ, ನಂಬರ್ 1 ಕಂಪ್ನಿ ಅದ. ಯಾವುದೇ ಕಟ್ಟಡ, ಬಾತ್ರೂಮ, ಮನಿ ಮತ್ತು ಯಾವುದೇ ಕಟ್ಟಡ ಕಟ್ಟಿ ನೀವು ಯಾವುದೇ ತರದ ಮೋಸ ಇಲ್ರಿ, ಕೆಮಿಕಲ್ ಮಿಕ್ಸ್ ಇಲ್ಲ. ACC company ಅದ. ತಗೊಂಡ್ ಒಯ್ದಕ್ಕೆ ನೀವು ಕಟ್ಟಡ ಮಾಡಕ್ಕೆ ಒಂದು ಕಾಲ ಮೆಂಬೇಸಿ ನಿಮಗೆ ಖಾತ್ರಿ ಆಗ್ಬೇಕು, ರೊಕ್ಕ ತಂದು ಕೊಡ್ರಿ. ಯಾಕ್ರಿ ಮಲಕ್ರ?
ಹೌದು ಹೌದು ಹೌದು,
ಹಾ ರೀ, ನಮ್ದು ಯಾವ್ದು ಮೋಸ ಇಲ್ರಿ.
ಸಾಲಿ ಕೆಲಸ ನಡದ್ರಿ ಇಲ್ಲಿ, ನಮ್ಗ ಸಿಮೆಂಟ್ ಬಾಳ ಆಗ್ತದ್ರಿ.
ಹೌದ್ರಿ. ಹಾ, ಒಯ್ರಿ, ಮನಗಂಡ ಕಂಪ್ನಿ ನಮ್ಮ ಸಿಮೆಂಟ್ ಚಲೋ ಒಯ್ರಿ.
ಏ ಒಯ್ರಲ್ರಿ, ಎಷ್ಟ್ ಬೇಕಟ್ ಒಯ್ರಿ ನೀವು.
ಈಗ ಒಂದ್ 10 ಚೀಲ ಒಯ್ತೇವ್ರಿ, ಹೆಂಗದ್ ಮಾಲ್ ನೋಡಿ ಆಮ್ಯಾಗ ಒಯ್ತೇವ್ರಿ.
ಹಾ ಹಾ, 50 ಒಯ್ರಿ, ಅದು ಲೆಕ್ಕ ಹೆಂಗ್ ಕೊಡ್ತೀರಿಪ್ಪ?
ಹತ್ತಿ ಯಾಕ್ರಿ, 50 ಚೀಲ ಒಯ್ರಿ, ಚಲೋ ಅದ.
ಇಲ್ಲ ಇಲ್ರಿ, ಈಗ ಹತ್ತೆ ಒಯ್ತೇವ್ರಿ, ನೋಡ್ಕೊಂಡ್ ಮಾಲ್ ಹೆಂಗದ ಆಮ್ಯಾಗ ಮತ್ ಒಯ್ತೇವ್ರಿ.
ಹಾ ರೀ.
ಮತ್ತ ಹಮಾಲ್ ರಾರಿಲ್ರಿ
ಹಮಲ ಮಣವ ಲಗ್ನ ಹೋಗ್ಯಾನ, ಮತ್ ಇಲ್ಲಿ ಯಾರು ನೀವನೇ ಹಮಲ.
ಇಪ್ಪ ಅವ ಗಾಡಿ ಡ್ರೈವರ್ ಅನ್ರಿ.
ಗಾಡಿ ಡ್ರೈವರ್ ಇದ್ರೆ ಎಲ್ಲಾ ಮಾಡ್ಯಾರ್ಬೇಕತ್ತಮ್ಮ. ನಾ ಗಾಡಿ ಡ್ರೈವರ್ ಇದ್ರೆ ಕೂತ್ಕೊಂಡ್ರ ಕುಳಿಕವನ್ನ ಸಾಲಲ್ಲತ್ತ ಇರಲಕ್ಕ ಅವನೇ ಹೊತ್ತವ. ಈಗ ನಮ್ಮಲ್ಲಿ ಯಾವೆಲ್ಲ ಮಾಡಕ್ ಇದು ಅದನ, ಮತ್ ನಾವು ಹಾಡಪ್ಲಿಲ್ಲ, ಬ್ಯಾನ ನೋವದ, ಅದಕ್ಕಾಗಿ ಅವನಿಗೆ ಹೊಡಿಸ್ಬಿಡು. ಏನ್ 10-20 ಕೊಟ್ಟ ಅವನು ಬರ್ತಾನ, ದೊಡ್ಡ ಇದು ಇಲ್ಲ.
ಅದ್ ಏನಾರ ಮಾಡ್ತೇವ್ರಿ, ನಮ್ ಮನುಷ್ಯನು ಅದ್ ನೋಡಾನು. ಮತ್ತೆ ರೇಟ್ ಹೆಂಗ್ರಿ?
ರೇಟ್ ಏನ್ರಿ ಮಲಕ್ರಿ, ಇದು ಏನ್ ನಡದ್ರಿ?
ನೋಡಿ, ಏನು ಹಚ್ಚಿ ಕೊಡ ಮನುಷ್ಯ ನಮ್ಮದೇ ಹಚ್ಚಿ ಕೊಡೋನು ಹಿಂದ್ಗಡೆ ಅವ್ನು ಹಚ್ಚಿಲ್ಲ, ನೀವು ಮೊದಲು ಕೊಡು, ಹಿಂದ್ಗಡೆ ಲೆಕ್ಕ ನೋಡೋದು ಏನಾಯ್ತು.
ಹಾ ರೀ. ಹಾ,
ನೋಡೋಣ ರೇಟ್ ಊರ್ದ ಹೆಚ್ಚು ರೇಟ್ ಹಚ್ಚಿ ಕೂತಾರ ಅವ್ರು.
ಇದು ನೋಡು ನೋಡ್ರಿ, ಈಗ ಹೇಳ್ರಿ ರೇಟ.
ಹ್ಮ್, ನೋಡು. ಮುಟ್ಟಾಕ ನೀ ಹೆಂಗ?
ಹಂಗೇನಿಲ್ರಿ, ನಾ ಹೇಳ್ತೀನಿ ಕೇಳ್ರಿ. ಬಾಬುಗೌಡ್ರ ಅಂದ್ರ ACC cement, ACC cement ಅಂದ್ರ ಬಾಬುಗೌಡ್ರು, ಇದ್ರಾಗ ಒಂದ್ ಮಾತಿಲ್ಲ. ಎಲ್ಲಾ ಕಡೆ ರೇಟ್ ಕೇಳ್ಕೊಂಡ್ ಬರ್ರಿ ನೀವು. ಕೇಳ್ಕೊಂಡ್ ಬಂದಿಕ್ಕಿಂದ್ರ ವ್ಯಾಪಾರ ಮಾಡಿ ಒಯ್ರಿ, ಖಾತ್ರಿ ಮಾಡ್ಕೊಂಡು. ಎಲ್ಲಾ ಕಡೆ ಕೇಳಿ ಬಂದ್ರು ನಮ್ ಕಡೆ 10 ರೂಪಾಯಿ ಕಮ್ಮಿ ಇರ್ತದ. ಯಾಕ್ರಿ ಮಲಕ್ರ?
ಹಾ, ಏನ್ ಏನ್ ಯಾಕೆ ನಮ್ಮ ಮನುಷ್ಯ ನೋಡಿ ಕೊಡು.
ಹಾ ನೋಡ್ರಿ, ಮಾಡಾಕದು ಎಂತ ದೊಡ್ಡ ಮನಸ್ಸದ ಹಂಗೆ.
ಹಾ, ಆಮ್ಯಾಗ ಹಿಂದ್ರಗಡೆ ರೇಟ್ ನೀವು ಹೆಚ್ಚಕ ಮಾಡ್ಬೇಡ ನೋಡ್ರಿ.
ಏನ್ ಏನ್ ಮಾಡಿ ಕೊಡಕ್ ಹೋಗು.
ಹಾ
ಹಾ,
10 ಚೀಲ ಒಯ್ಯಾನ ಮತ್ತ್ 15 ಚೀಲ ಮುತ್ಯ.
ಹಾ.
ಏ ಇಲ್ಲಿ ನೋಡಿ ಕೊಡಕ ತೋರಿ, ಏನ್ ಗಾಬರಿ
ಲೆಕ್ಕ ಇರ್ತಾವಲ್ಲ ಅಣ್ಣ.
ಏಯ್ ಮುತ್ತೆ ಅನ್ಬೇಡ ಮಾಲಕರ ಅವ್ರು.
ಆಗಬೇಡಿ.
ಹಾ ಹಾ ಮಾಲಕ್.
ಏ ಗಾಡಿ ಹಚ್ಚಪ್ಪ ಈ ಕಡೆ. ಏ ಡ್ರೈವರ, ಒಂದ್ 10 ಚೀಲ ಹೋಗ್ಯೋ, ಸಿಮೆಂಟ್ ಅಲ್ಲಿ ಮುಗಿಸಿದೆವು, ಪಟ ಪಟ ಹೋಗಿ ತುಂಬ್ಕೊಂಡ್ ಹೋಗಾನು.
ಹ್ಮ್. ಏನೋ ಮಾರ್ಯ, ಮೊದಲೇ 100 ರೂಪಾಯಿ ಬಾಡಿ ಮುಗಿಸೋ ಬಂದಿದಿ, ಮತ್ ಸಿಮೆಂಟ್ ಕಡತಿ.
ಒಗಿಬೇಕೆ, ಅದ ಎಷ್ಟ್ರನೇ ಕೊಡ್ತೇವ ಅಲ್ಲಿ ನಿನಗ?
ಒಂದ್ ಚೀಲಿ 30 ರೂಪಾಯಿ ಆತ್ ನೋಡು.
ಹಾ, 30 ರೂಪಾಯಿ ಆತ. 100 ರೂಪಾಯಿ ಬಾಡಿಗೆ ಕೊಟ್ಟಿನಿ, ಅದೇ ಹೆಚ್ಚಿಗೆ ಆತದ ನಿನಗ. ಚೀಲಿಗೆ ಒಂದ್ ಚೀಲಿಗೆ 5 5 5 ರೂಪಾಯಿ ಕೊಡ್ತಾ ಹೋಗಿ ಒಂದ್ 10 ಚೀಲ.
100 ರೂಪಾಯಿದಾಗ ಏನ್ ಬರ್ತದ? ನಾಷ್ಟಾ ಮಾಡ್ಲಕ್ ಹೋದ್ರ ಸಾಲಲ್ಲ 100 ರೂಪಾಯಿ ನನಗ. ಮನುಷ್ಯರ್ ನೋಡು.
ಬಾಡಿಗೆನೇ ಅಟ್ಟೆ ನಡ್ದದ, ಹೋಗಿ ಕೊಡ್ತಾ 5 5 ರೂಪಾಯಿ ಒಂದ್ ಚೀಲಿಗೆ.
ಆಗಲ್ಲ ಆಗಲ್ಲ,
ಆಗಲ್ಲ ತನ್ಲ.
30 ರೂಪಾಯಿ ಕೊಡ್ಬೇಕು ನೋಡು.
ನನ್ಗೆ ಕೊಡೋಣ ಒಂದ್ 20 ರೂಪಾಯಿ, ನಾನೇ ಒಗಿತಾಳ.
ನಾವೇ ಹೋಗ್ಯಾನ ಇಬ್ರು, ಅವೇ ರೊಕ್ಕ ನಮ್ಗ ಆತಾವ.
ನಾವೇ ಒಗಿತಿಲ್ಲ. ಮತ್ತೇನ್?
ಬ್ಯಾಡ ಬಿಡು ನೀ, ನಾವ್ ಒಗಿತೇವು. ಏ ಬಾಬಾರೋ, ಪಟ್ನಿ ಚೀಲ ಹೊತ್ಕೊನಿ. ಹಾ, ಒಯ್ದು ಹಿಂಗ್ಯಾಕೋ ನಿನ್ ನಾವು ದನ ಸುಳಿ ಮಗನ ಒಯ್ದು ಹೇಳಲಾಗೆ ಚೀಲ.
ಎತ್ತಲ್ಲ ಹೇಳಲ್ಲ.
ಇನ್ನ ಈಗ ಕುಲ್ಪಿ ತಿಂದಿದಲ್ಲ ನಾಲ್ಕೈದು ಚೀಲ ಹೇಳಲ್ಲ, ಚೀಲ ಹೇಳಲ್ಲ.
ಹೊಡಿಬೇಡ.
ಬಾ ಬಾ, ಇಬ್ರು ಕೂಡ ಹೋಗ್ಯಾಂ ಬಾ.
ಇಡ
ಶಾಣೆ ಐತಿ.
ನೋಡ, ನಿನಗೆ ಬರ್ಲ, ನನ್ಗೇನ್ ಬರ್ತೀವ ಅಣ್ಣ?
ಹಿಂಗ್ಯಾಕ್ ಬರ್ಲಾ? ಹಿಡಿ ಹಿಡಿ. ಓನೇನು ಅವ್ನು ಮಾಳ ಸುಳಿ ಮಗನ ಒಯ್ದು ಒಂದ್ ಚೀಲ ಎತ್ತಾಡ್ಲಕ್ ಮೂರ್ ಮೂರ್ ಸಲ ತೆಳಗ್ ಇಡ್ತಿ ಹಂಗ. ಅಯ್ಯೋ,
ಕೊಡ್ಲಿಲ್ಲ ಒಂದ್ ಚೀಲಿ 30 ರೂಪಾಯಿ ನಾವ್ ಕಟ್ತಿದ.
ಚೀಲಿಗೆ 30 ಕೊಡ್ಬೇಕತ್ತ ಅವ್ನಿಗೆ. ಯಾರ ಮನಿ ಮುರಿಬೇಕತ್ ಮಾಡ್ಯಾನ ಯಾರಿಗ್ ಗೊತ್ತ.
ನಮ್ದೇ ಮನಿ ಮುರಿಬೇಕು ಮಾಡಣ.
ಹಾ, ಒಯ್ಯ ನಡಿಯೋ ನಾವೇ. ಏಯ್ ಡ್ರೈವರ, ಗಾಡಿ ಲೋಡ್ ಆಗ್ಯದ ನೋಡು, ಹೋಲಿ ಹೋಲಿ. ಈಗ ಒಂದ್ ಚೀಲಿ ಕೈ ಹಚ್ಚಿದ್ರೆ ಸೈತಿದೆ ಏನು?
ಬಾಡಿ ಕೊಡು ಮರ.
ಆ ಬಾಡಿಗೆ ಅಲ್ಲೇ ಇಳಸಾಳಿ ಕೊಡ್ತಾವ ನಡಿನಿ.
ಮುಗ್ಸದೆ 100 ರೂಪಾಯಿ ಮಾತಾಡಿದಿ, ಎಟ್ ಮಾತಾಡ್ತಿ?
ಹೋಗ್ ಹೋಗ್, ಶಾಣೆ ಐತಿ. ಇನ್ನ ಅಲ್ಲಿ ಪೌತಿ ತೊಗೊಂಬರ್ಬೇಕ ನಾ ಅಲ್ಲಿ.
ತೊಂಬ ಹೋಟೆಲ್ ತೊಂಬ, ಏನ್ರ ತೊಂಬ, ಅಲ್ಲಿ ಹೋಗಿ ಇಳಿಸ್ತೀನಿ ಬಾ.
ಮಲಕರ 10 ಚೀಲ ಬಿಟ್ಟು ನೋಡ್ರಿ ಈಗ.
ಮತ್ತ ಅದು ಲೆಕ್ಕ.
ಲೆಕ್ಕ ಅದು ಕಾಲ ಮೇರಿಸಿ ಬಂದ ಬರಶ ಕೊಡೋ ತಂದಿರಲ್ಲ.
ಮತ್ತ ಅವ್ರ ಅಕಸ್ಮಾತ್ ತೆಗಿ ರೊಕ್ಕ ಕುಲಿ ಅಂದ್ರೆ ಒದಿತು ಬಕ್ಕ ಬಕ್ಕ ನಿನಗ.
ನನಗೆ ಕೊಯ್ತೀರಿ?
ಸಿಮೆಂಟ್ ಸಿಮೆಂಟ್ ಹಾಕಿ ಬಂದು ಮತ್ತೆ ಸಿಮೆಂಟ್ ಹೋಯ್ತ ಮತ್ತೆ ಕಡೆ ಗಂಟೆ ಕಡೆ ಕಟ್ಟಿನ.
ನೀವೇನ್ರಿ ಅಲ್ಲಿ ಮತ್ತ
ಗಾಡಿ ಡಿಡಿ ಕಟ್ಬೇಕಲ್ರಿ, ನಾಳೆಗೆ ದೊಡ್ಡ ಗಾಡಿ ಹೊಂಟದ.
ಹೆಂಗ್ರಿ?
ಹಾ.
ನಾ ವಸೂಲ್ ಮಾಡ್ಕೋತವ್ರಿ, ನೀವೇನ್ ವಿಚಾರ ಮಾಡ್ಬೇಡ್ರಿ.
ಹಾ, ಮಾಡು, ವಿಚಾರ ಮಾಡ್ಕೋ.
ಹಾ, ನಾ ವಸೂಲ್ ಮಾಡಿದ್ರೆ ಸಾಕಿಲ್ರಿ ನಿಮ್ಗ.
ನಿನ್ ಪಗಾರದ ಕಟ್ ಮಾಡ್ಕೋತ ಬೂಸರು ಮಾಡಿಲ್ಲ ಅಂದ್ರ.
ಅಯ್ಯಪ್ಪೋ, ಹ್ಯಾಂಗ್ರಿ ಮಲಕರ?
ಹಾ.
ಕೊಡೋದೇ 8,000 ಪಗಾರ ಕೊಡ್ತೀರಿ, ನಂದಕ್ ಪಗಾರ ಕಟ್ ಮಾಡ್ತೀರಿ.
ಆ ಡಿಡಿಗೆ ಹಾಕಂತ ಆ ಗಾಡಿ ಕಟ್ಬೇಕಲ್ರಿ ನಾವು ಎಲ್ಲೂ ಕೊಡೋನು.
ಹಿಂಗದೇನ್ರಿ? ಒಟ್ಟು ದುಡಿಯೋರ್ ಮ್ಯಾಗೆ ನೋಡ್ರಿ ಹೈರಾಣ ತಗದ.
ಹಾ.
ಆಯ್ತ್ ತೋರಿ, ಒಟ್ ನಾ ಲೆಕ್ಕ ತೊಗೊಂಡ್ ನಿಮ್ ಕೊಟ್ರ ಆಯ್ತಲ್ರಿ, ವಸೂಲ್ ಮಾಡ್ಕೋತೋರಿ.
ಹಾ. ಇಲ್ಲ ಕುಡಿಲಿಲ್ಲ ನಿನಗೆ ಒದಿತು ಒಂದ್ ಚೀಲ ಬಡ್ಡೆ ಹಾಕಿ ಬಕ್ಕ ಬಕ್ಕ ನಿನಗೆ.
ಅಯ್ಯಪ್ಪೋ, ಆಯ್ತು ತೋರಿ, ಇದು ಮಾಡ್ತೀನಿ ತೋರಿ, ಲೆಕ್ಕ ವಸೂಲ್ ಮಾಡ್ಕೊಂಡ್ ಬರ್ತೀನಿ.
ಹಾ. ಹಾ, ಮಾಡ್ಕೊರಿ.
ನೀವು ಊಟಕ್ಕೆ ಹೋಗ್ಬರ್ರಿ.
ಹಾ, ಹೋಗಿ ಬರ್ತಾನೆ ಊಟಕ್ಕೆ.
ಆಯ್ತಾಯ್ತು ಆಯ್ತಾಯ್ತ್ರಿ.
ಇಲ್ಲೇ ಇರು, ಅಂಗಡಿ ಮುಂದೆ ಇರು, ಗಿರಾಕಿ ಬರ್ತಾವ.
ಯಾಕಲ್ದ ಯಾಕಲ್ರಿ?
ಓ ಸರ,
ಯಾಕೆ ಬೇಸ್ರಿ?
ನಮ್ದು 10 ಚೀಲ ಹಾಕಿದೇವ್ರಿ ನಾವು.
ಹಾ ಹಾ,
ಅದ್ ಬರ್ದಿಡ್ರಿ, ನಮ್ ಪೌತಿ ಒಂದ್ ಜರ ಹರ್ದ್ ಕೊಡ್ರಿ, ಒಯ್ದು ನಾವ್ ತೋರ್ಸ್ಬೇಕಲ್ಲಿ.
ಯಾಕಲ್ದ ಯಾಕಲ್.
ಹಾ.
ಅಯ್ಯ, ಎಷ್ಟ್ ದಾಂಡಿಗೆ ಆದ್ರಿ ನಿಮ್ದು?
ಏ ಹಾ, ಇದು ಕಿಲೋಮೀಟರ್ ಗಟ್ಲೆ ಸೈ ಅದು.
ಯಪ್ಪ, ನಡದಪ್ಪ ಮಾತಾ.
ಕೆಳಗಿನ ಬಸ್ ಸ್ಟ್ಯಾಂಡ್ ಮ್ಯಾಲಿನ ಬಸ್ ಸ್ಟ್ಯಾಂಡ್ ಹೋಗ್ತಾನ ಸೈ ಇವ್ರದು.
ತೆಳಗಿನ ಹಿಡಿದ್ ಮೇಲಿಂತಾನೆ ಇಟ್ಟಾಗಲ್ಲ ಅದ.
ಹ್ಮ್.
ಉಂಡತ್ತೆ ನಿನಗ ಹಂಗ ಹೆಂಗ ಇರ್ತದ ಮ್ಯಾಗಿನ ಬಸ್ ಸ್ಟ್ಯಾಂಡ್ ಕೆಳಗಿನ ಬಸ್ ಸ್ಟ್ಯಾಂಡ್?
ಹಂಗ ಮಾತಾಡ್ಬ್ಯಾಡ್ದು, ದೊಡ್ಡವ್ರ ಇರ್ತಾರ.
ಹಾ, ಮತ್ತ ಹೆಚ್ಚು ಮಾತಾಡ್ಕಲ್ಲ ಬಾಯಿ ತೊಳಿತ್ ನೋಡ ಒಂದ್ ಇಲ್ಲ ಅದ್ರ.
ಕೊಡ್ರಿ ಸರ್, ನೀವು ಹೋಗ್ತೇವ್ ನಾವು. ಎಲ್ಲಿ ಬಿಡ್ರಿ,
ನೀನು ಎಂತ ಇಟ್ಕೊಳ್ಳಿ ಪಾರಗ
ಹಂಗೆಲ್ಲ ಮಾತಾಡ್ಬೇಡ.
ಹಾ, ಆಯ್ತು.
ಬಾಯಿಗೆ ತೊಳೆದಾರ ಕೊಡ್ಲಿ ಬಾಯಿ ತೊಳೆದಂಗ.
ನಿನ್ನ ಬೈದು
ಸರ, ಇದೆಲ್ಲ ಲೆಕ್ಕ ಹಚ್ಚಿಡ್ರಿ, ಖಾಯಂ ನಿಂಬಲ್ಲಿ ಹೋಯ್ತೇವಲ್ರಿ ನಾವು.
ಒಯ್ ಒಯ್ ಅದು ನೋಡ, ಏನಿಲ್ಲ, ಯಾವ್ದೇ ಇದ್ರು ಏನಿದ್ರು ಬಿ ನಮ್ ಕಂಪ್ನಿ ಸೇಲ್ ಮಾಡ್ಸು ಒಟ್ಟ.
ಆಯ್ತಾಯ್ತ್ರಿ.
ನೀ ದೊಡ್ಡ ಕಾಂಟ್ರಾಕ್ಟರ್ ಇದ್ದ ಹೇಳ್ಯಾರ ನನ್ಗ.
ಆಯ್ತಾಯ್ತ್ರಿ.
ಒಟ್ ನಮ್ ಕಂಪ್ನಿ ACC company ಹೆಸರು ಬರ್ಬೇಕು ಒಟ್ಟ.
ಆಯ್ತಾಯ್ತ್ರಿ.
ಹಾ, ಆಯ್ತು, ಒಟ್ಟ ಅದಕ್ಕೆ ಲೆಕ್ಕ ತಂದು ಕೊಡು. ಮಾಲಕನ ಕೈ ಮೆಟ್ಟಿಲ್ ಹೊಡ್ಸಿ.
ಇಲ್ಲ ಇಲ್ರಿ, ತಂದು ಕೊಡ್ತೇವ್ರಿ.
ನಿನಗೆ ಎಟ್ಟು ಏನ 100 ದೋನ್ಸೆ ಚೀಲ ನಾ ಬಿಡ್ಸಕ್ ಹಚ್ತೀನಿ.
ಆಯ್ತಾಯ್ತು.
ಹಾ, ಈ ಒಟ್ಟ ACC ಹೆಸರು ತರಪ್ಲೆ ನೀ ಮಾಡ್ಬೇಕು.
ಆಯ್ತಾಯ್ತು, ನಡೇನ್ರಿ.
ಹಾ, ಇದೊಂದು ಹಾ, ಕೈತಾ ಹೋಬಾ.
ಹಾ.
ಮತ್ತ ಕೈ ಕಟ್ಟಿ ಹೋದಿಪ್ಪ.
ಇಲ್ಲ ಇಲ್ರಿ.
ಹಾ, ಬೂಟ್ ಬುಟ್ಲೆ ಹೊಡಿತಾನ ಮಾಲಕ.
ಇಲ್ಲ ಇಲ್ರಿ.
ಹಾ, ಬರ್ತಿ ಹೋ ಬರ್ತಿ. ಇವಕ್ಕ ಏನು ತಿಳಿಯಂಗಿಲ್ಲ, ಮಾಲಕಗರೆ ರೇಟ ತಿಳಿಯಂಗಿಲ್ಲ. ಇದ್ರಾಗ ಎರಡ್ರಾಗ ಏನ್ ಮಾಲಕ ಒಂದ್ ರೇಟ ಇವಕ್ಕೊಂದ್ ರೇಟ್ ಹಚ್ಚಿ ಹೊಡತಾನ. ಹೊಡೆದು ನಂದಿಟ್ಟು ನಾ ಕಮಿಷನ್ ತಕೊಂಡಂದ್ರ ನನಗ ಒಂದ್ ನಾಲ್ಕು ದುಡ್ಡು ಖರ್ಚಿಗೆ ಆತಾವ. ಹಾ, ಇಟ್ಟ ಮಾಡಿ ಹೊಡತಾನ ಹೊಡೆದ ಭಾರಿ ಆತ ದಗದ. ಇರ್ಲಿ, ಸಾಯಮರಿ ಬಕ್ಕುಳಾಯ್ತು. ನೀನ್ ಹೋಗಿ ನಾನು ಊಟ ಗೀಟ ಮಾಡ್ಕೊಂಡು ಬಂದ ಲೆಕ್ಕ ಕೊಟ್ಟ ಬರಬರ ಆತು.
ಎಲ್ಲಿ ಹೋಗಿದ ಬಾಡಿಗೆ?
ಅದೇ ಸಿಮೆಂಟ್ ಕಡೆ ಬಂದ.
ಎಟ್ಟಕ?
200 ರೂಪಾಯಿ.
ಅಲ್ಲೋ, 100 ರೂಪಾಯಿ ಅಂತ ಹೇಳಿದ್ರ ನನ್ನ ಮುಂದ ನೀ ಏನೋ ದೋನ್ಶೆ ಹೇಳಕತ್ತಿದಿ.
200 ರೂಪಾಯಿ ಹೋಗಿದ ಅಣ್ಣ, ಅವನ ಕೇಳ್ತಿ.
ಹ್ಯಾಂಗು? ಹಾ, ಕಮ್ಮಿ ಮಾಡಿ ಹೊಡೆದ್ರ ಹೆಂಗ ನೀ?
ಕಮ್ಮ ಹೊಡಿಬೇಡ್ರಂಗ.
ಇಲ್ಲ,
ನಾನೇ 300 ರೂಪಾಯಿ ಹೇಳ್ದ ನೀ ಬಾಡಿಗೆ.
ಸಕ್ರಿ ಚಾ ಪುಡಿಗಿ ಪಾರ್ಗಳು ಪಾಪಡಿ ರೊಕ್ಕ ಇದ್ದಿತ್ತಿಲ್ಲ, ಅದಕ್ಕೆ ಹೋಗೇನಿ ಹೇಳು.
ಪಾಪಿಡಿಗೆ ರೊಕ್ಕ ಇದ್ದಿಲ್ಲ ಹೌದನಿ ಏನಿದು?
ಮನ್ಯಾಗ ನೋಡಿದ್ರೆ ಇಲ್ಲಿ ಹಂಗ.
ಹಾ, ನಿನ್ ಗಾಡಿದೇನ್ ಹಿಡಿತಿ ಏನ್ ಹಿಡಿತಿ ತಗದಿನಿ. ಎಲ್ಲಾರ ಕಸಕರೆ ಹೋಗು, ಹಿಂಗ್ ಬಾಡಿಗೆ ಹೊಡೆದ್ರ ಹೆಂಗ?
ಹಂಗ ಅನ್ಬೇಡ ಅಣ್ಣ, ನಿನ್ನ ಆತ ಮತ್ತ ತಳತಳ ಅಲ್ಲಗೈತಿತ್ತಂದ್ರ ಆದ್ರ ಚಾ ಕುಡಿಸ್ತೀನಿ ನಡಿ ನಿನಗ.